Hello friends, welcome back to my channel. ಯೂಶಲಾಗಿ ನನ್ನ ಹಳೆ ವೀಡಿಯೋದಲ್ಲ ನನ್ನ ಚಾನಲ್ ಹೆಸರು ಏನಪ್ಪ ಅಂತಲೇ ಹೇಳಿರಲಿಲ್ಲ ವೀಡಿಯೋಗಳಲ್ಲಿ, ಅದಕ್ಕೋಸ್ಕರ ಇವತ್ತು ಹೇಳ್ತಾ ಇದ್ದೀನಿ. Welcome back to SS Creative YouTube channel. So ಇನ್ನೂ ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನನಗೆ ಏನಾದ್ರು ನಾನು ಮಾಡೋ ವೀಡಿಯೋಗಳಲ್ಲಿ ಏನಾದ್ರು ತಪ್ಪು ಕಾಣಿಸಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಮೊದಲನೇ ಸಲ ನಮ್ಮ ಪಾಪು ಹೊಸ್ಲು ದಾಟಿದ್ದಾಳೆ, ಮಧ್ಯಾಹ್ನ ಟೈಮ್ ಹೊಸ್ಲು ದಾಟಿದ್ದಾಳೆ. ಅದನ್ನೇ ನನ್ನ ನಾದಿನಿ ವೀಡಿಯೋ ಮಾಡಿ ಶೇರ್ ಮಾಡಿದ್ಲು, ನಾನು ಅದೇ ವೀಡಿಯೋನ ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಸೊ ಹೊಸ್ಲು ದಾಟಿದ್ದಾಳೆ ಅಂದಮೇಲೆ ಹಿಂದೂ ಸಾಂಪ್ರದಾಯಿಕವಾಗಿ ನಾವು ಸಂಜೆ ಟೈಮ್ ಆದಮೇಲೆ ಹೊಸ್ಲು ದಾಟಿದ ಮೊದಲನೇ ದಿವಸ ಪೂಜೆ ಮಾಡ್ತೀವಲ್ವ, ಮಗುನ ಹೊಸ್ಲು ಮೇಲೆ ಕೂರಿಸಿ. ಅದೇ ಥರನೇ ನಮ್ಮನೇಲೂ ಕೂಡ ಮಾಡಿದ್ದಾರೆ. ಮಗುನ ಹೊಸ್ಲು ಮೇಲೆ ಕೂರಿಸಿ ಪೂಜೆ ಸಾಮಾನೆಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದಾರೆ. ಇದು ರೆಗ್ಯುಲರ್ ಎಲ್ಲರ ಮನೇಲೂ ಮಾಡ್ತಾರೆ ಅಲ್ವ, ಅದೇ ಥರ ನಮ್ಮ ಮನೇಲೂ ಕೂಡ ಮಾಡಿದ್ದೀವಿ. ಪಾಪಗಂತೂ ಇವ್ರು ಏನು ಮಾಡ್ತಿದ್ದಾರೆ, ಇವರು ಮಾಮಿ ಅಂದರೆ ಮಗು ಪೂಜೆ ಮಾಡೋ ಟೈಮಲ್ಲಿ ಮನೇಲಿ ನೋಡ್ತಾ ಇರ್ತಾಳೆ ಹೇಗೆ ಪೂಜೆ ಮಾಡ್ತಾರೆ ಅಂತೆಲ್ಲ. ಅದೇ ಥರನೇ ಇವತ್ತು ಅವಳ ಮುಂದೆನೂ ಪೂಜೆ ಮಾಡ್ತಾರೋದು ನೋಡಿ ಅವಳಿಗೆ ಕನ್ಫ್ಯೂಸ್ ಆಗಿಬಿಟ್ಟಿದೆ, ಏನು ಮಾಡ್ತಿದ್ದಾರೆ ಇವರು, ನನಗೆ ಯಾಕೆ ಪೂಜೆ ಮಾಡ್ತಿದ್ದಾರೆ, ನನಗೆ ಯಾಕೆ ಮಾಮಿ ಮಾಡ್ತಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದಾಳೆ. ಹಾಗೇ ಅಕ್ಕಪಕ್ಕದಲ್ಲಿ ನಾವೆಲ್ಲರೂ ನಿಂತಿದ್ವಲ್ಲ, ಎಲ್ಲರೂ ನಗಿಸ್ತಾ ಇದ್ದೀವಿ ಪಾಪುನ, ಅದೇ ಥರ ನಗ್ತಾ ಇದ್ದಾಳೆ. ಸೊ ಆ ಮೂಮೆಂಟಲ್ಲಿ ತೆಗ್ದಿರೋ ಕೆಲವೊಂದು ಫೋಟೋಸ್ಗಳನ್ನ ನಾನು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಬರುತ್ತೆ ನೋಡಿ. ಜಾಸ್ತಿ ಏನು ಫೋಟೋಸ್ ಹಾಕಿಲ್ಲ, 1 2 3 ಅಷ್ಟೇ, ಅದ್ರ ಮೇಲೆ ಹಾಕಿಲ್ಲ ಅನಿಸುತ್ತೆ. ಸೊ ಇದಾದಮೇಲೆ ಮಗುಗೆ 9 ತಿಂಗಳು ತುಂಬಿದೆ. ಮಗು ಆಲ್ರೆಡಿ ಅಂಬೆಗಾಲಿಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಸೊ ಫ್ಯೂಚರಲ್ಲಿ ಅವಳಿಗೆ ಯಾವುದ್ರ ಮೇಲೆ ಇಂಟ್ರೆಸ್ಟ್ ಬರುತ್ತೆ ಅಂತ ಮನೇಲಿ ಒಂದು ಸಣ್ಣದಾಗಿ ಫಂಕ್ಷನ್ ಥರ ಮಾಡ್ಕೋತಾರೆ ಅಲ್ವಾ, ಅಂದರೆ ಮನೇಲಿ ಸಿಗೋ ಐಟಮ್ಗಳನ್ನೆಲ್ಲ ಇಟ್ಟು ಮಗು ಯಾವುದು ಮುಟ್ತಾಳೆ ಅನ್ನೋದನ್ನು ನೋಡ್ತಾರೆ ಅಲ್ವಾ, ಅದೇ ಥರ ವೀಡಿಯೋನ ನಮ್ಮ ಮನೇಲಿ ಕೂಡ ಮಾಡಿದ್ವಿ ಸಂಜೆ ಟೈಮು.
ಬಾ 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 ಲಕ್ಷ ಬಾ ಬಾ ಬಾ
ಆ ಪೂಜೆ ಮುಗಿಸಾದ್ಮೇಲೆ ಈ ವಿಡಿಯೋ ಮಾಡಿದ್ವಿ. ಅಲ್ಲಿ ಆಟ ಸಾಮಾನು ಇಟ್ಟಿದ್ದೀವಿ, ಆಮೇಲೆ ಅಮೌಂಟ್ ಇಟ್ಟಿದ್ದೀವಿ, ಬುಕ್ ಇಟ್ಟಿದ್ದೀವಿ, ಮೇಕಪ್ ಐಟಮ್ ಇಟ್ಟಿದ್ದೀವಿ. ಮೇಕಪ್ ಐಟಮ್ ಅಂದರೆ ಅವಳದೇ ಪೌಡ್ರು ಅದೆಲ್ಲ ಬರುತ್ತಲ್ಲ ಮಗುದು, ಅದನ್ನೇ ಇಟ್ಟಿದ್ದೀವಿ. ಅದ್ರ ಜೊತೆಗೆ ತಿಂಡಿ ಇಟ್ಟಿದ್ದೀವಿ. ಸೊ ಇಲ್ಲಿ ಚಿನ್ನ ಒಂದು ಇಡಬೇಕಾಗಿತ್ತು, ನಾವು ಮರ್ತು ಬಿಟ್ವಿ.
ಬಾ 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 ಬಾ.
ಸೊ ಪರವಾಗಿಲ್ಲ ಅಂತೇಳಿ ಹಾಗೆ ಮಾಡಿದ್ವಿ. ಒಂದು ಸಲ ಮಗು ಬುಕ್ ಮುಟ್ಟಿದ್ಲು, ಅದಾದಮೇಲೆ ಹಣ ಮುಟ್ಟಿದ್ಲು, ಮತ್ತು ಬುಕ್ಕೇ ಮುಟ್ಟಿದ್ಲು. ಆ ಥರ 3 ಸಲಿನೂ ಕೂಡ ಅದನ್ನೇ ಮುಟ್ಟಿದ್ಲು. ನೋಡೋಣ ಪಾಪುಗೆ ವಿದ್ಯೆ ಚೆನ್ನಾಗತ್ತತ್ತಾ ಅಥವಾ ಕೈ ತುಂಬ ದುಡಿತಾಳ, ಏನು ಮಾಡ್ತಾಳೆ ಅಂತ ಫ್ಯೂಚರಲ್ಲಿ ನೋಡೋಣ. ನಮಗಂತೂ ಅವಳು ಬುಕ್ 2 ಸಲ ಬುಕ್ ಮುಟ್ಟಿದ್ದು ನೋಡಿ ತುಂಬಾ ಖುಷಿ ಆಯಿತು. ಮೊದಲನೇ ಸಲ ಆ್ಯಕ್ಚುಲಿ ನನ್ನ ನಾದಿನಿ ತುಂಬ ಮೋಸ ಮಾಡಿಬಿಟ್ಲು. ಏನಪ್ಪ ಅಂತ ಹೇಳಿದ್ರೆ ಬುಕ್ಕೇ ಮುಟ್ಲಿ ಅಂತ ಅದ್ರ ಮೇಲೆ ಹೂ ಇಟ್ಟಿದ್ಲು. ಯೂಶ್ವಲಾಗಿ ಮಕ್ಕಳಿಗೆ ಹೂ ಕಾಣಿಸಿದ್ರೆ ಬೇಗ ಮುಟ್ತಾರೆ ಅಲ್ವಾ, ಅದೇ ಥರನೇ ಅವಳು ಮಾಡಿದ್ಲು. ಬಟ್ ನಾವು ಅದು ಚೀಟಿಂಗ್ ಅಂತ ಹೇಳಿ ಕನ್ಸಿಡರ್ ಮಾಡಿ ನೆಕ್ಸ್ಟ್ ಹಾಗೆ ಬಿಟ್ವಿ 3 ಸಲ. ಬಟ್ ಅವಳು ಬುಕ್ನೇ ಮುಟ್ಟಿದ್ಲು. ಸೊ ಈ ಪ್ರೋಗ್ರಾಮ್ ಮುಗಿಸಿದ್ದಾದಮೇಲೆ ನಾನು ನನ್ನ ಹಸ್ಬೆಂಡು ಹೊರಗಡೆ ಹೋದ್ವಿ ಔಟಿಂಗ್ಗೆ. ಅಂದರೆ ಹಸ್ಬೆಂಡ್ ಫ್ರೆಂಡ್ಸ್ ಎಲ್ಲರೂ ಸೇರಿ ಹೋಟೆಲಿಗೆ ಹೋಗೋಣ ಊಟ ಮಾಡೋದಕ್ಕೆ, ತುಂಬ ದಿವಸ ಆಯಿತು ಮೀಟಾಗಿ ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ನನ್ನ ಹಸ್ಬೆಂಡು ಹೊರಟಿದ್ದೀವಿ.
ನಾವೇನು ತುಂಬ ದೂರ ಹೋಗಿರಲಿಲ್ಲ, ಇಲ್ಲೇ ನಾಗರಬಾವಿ BDA complex ಹತ್ರ ಹೋಗಿದ್ವಿ. ಕುಟೀರ ಅಂತ ಹೋಟೆಲ್ ಹೆಸರು. ಸೊ ಕುಟೀರ ಪಾರ್ಕ್ ಲ್ಯಾಂಡ್ ಅಂತ ಇದೆ ನೋಡಿ. ಆ್ಯಕ್ಚುಲಿ ಫುಡ್ ಏನೋ ಓಕೆ ಓಕೆ, ಬಟ್ ಅಂದರೆ ಫುಡ್ ಚೆನ್ನಾಗಿದೆ, ಬಟ್ ಆ್ಯಂಬಿಯನ್ಸ್ ಓಕೆ ಓಕೆ ಅನ್ನೋ ಥರ ಇತ್ತು.
ನನಗೂ ಸ್ಯಾರಿ ಫೋಟೋ ಕಳ್ಸಿಲ್ಲ, ಅದನ್ನ ಡಿಲೀಟ್ ಮಾಡಿಲ್ಲ.
ಸೊ ನಾನಂತೂ ಇದನ್ನು ಯಾರಿಗೂ ರೆಕಮೆಂಡ್ ಮಾಡಲ್ಲ. ಸೊ ಎಲ್ಲರೂ ಊಟ ಮಾಡ್ತಾ ಎಲ್ಲರೂ ತುಂಬಾ ಖುಷಿಯಾಗಿ ಎಂಜಾಯ್ ಮಾಡ್ಕೊಬಂದ್ವಿ.
ಯಾವ್ದು
ಸೊ ನಿಮ್ಮ ಬ್ಯಾಕ್ಗ್ರೌಂಡಲ್ಲಿ ಅವ್ರ ವಾಯ್ಸ್ಗಳು ಕೇಳಿಸ್ತಾ ಇರ್ಬೋದು, ಯಾವ ಥರ ಎಲ್ಲ ಮಾತಾಡ್ತಾ ಇದ್ದಾರೆ ಅಂತ. ಸೊ ಎಲ್ಲರೂ ಚೆನ್ನಾಗಿ ನಾನ್ ವೆಜ್ ತಿಂದ್ವಿ, ಡ್ರಿಂಕ್ಸ್ ಮಾಡೋರು ಡ್ರಿಂಕ್ಸ್ ಮಾಡಿದ್ರು, ಇನ್ನು ಕೆಲವರೆಲ್ಲ ಮಾತಾಡ್ಕೊಂಡು ಕೂತಿದ್ರು.
ಹಾ, ನವಂಬರ್ ಕನ್ನಡಿಗ.
ಸೊ ಅಪರೂಪಕ್ಕೆ ಎಲ್ಲರೂ ಸಿಕ್ಕಿದ್ರೆ ತುಂಬಾ ಖುಷಿಯಾಗಿತ್ತಲ್ವ. ಸೊ ಅದೇ ಥರನೇ ಫೈನಲಾಗಿ ಫ್ರೆಂಡ್ಸ್ ಎಲ್ಲರೂ ಸೇರಿ ಒಂದು ಫೋಟೋಸ್ ತೊಗೊಂಡ್ವಿ. ಸೊ ಇಲ್ಲಿಗೆ ವಿಡಿಯೋ ಕ್ಲೋಸ್ ಮಾಡ್ತೀನಿ. Thank you.